Friends, welcome back to my channel. Good morning. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಈಗ ಜಸ್ಟ್ ಎದ್ದೆ, ಎಷ್ಟು ಎಂಟೂವರೆ ಆಗೈತಿ. ನಿನ್ನೆ ನೋಡ್ರಿ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೆ, ವಾಪಸ್ ಇವತ್ತು ಡ್ಯೂಟಿಗೆ ಹೋಗ್ಬೇಕು. ಸುಟ್ಟಿ ಸಿಗ್ಲಾರ್ಕಿದೆ ನೋಡ್ರಿ, ಹಿಂಗೆ ಹಿಂಗೆ ಬರೋದು ಹಿಂಗೆ ಓಡ್ ಹೋಗೋದು ನೋಡ್ರಿ ಲೀವ್ ಸಿಗ್ಲಾರ್ಕ. ನೋಡ್ರಿ ಎದ್ದಿನಿ, ಚಿನ್ನು ಎದ್ದ ಎದ್ದು ಸ್ನಾನ ಮಾಡಿ ಮತ್ತೆ ವಾಪಸ್ ಮಾಡ್ಕೊಳ್ಳೋ ನೋಡ್ರಿ. ಬರ್ರಿ ಕೆಳಗೆ ಹೋಗಿ ನಾಷ್ಟ ಮಾಡಿ ಮತ್ತೆ ರೆಡಿಯಾಗಿ ಡ್ಯೂಟಿಗೆ ಹೋಗ್ಬೇಕು. ಊಟ ಮಾಡ್ತಾನೆ, ಚಾಕ್ಲೇಟ್ ತಿನ್ನಾಕತ್ತಾನ, ಊಟ ಮಾಡೋ ಬರ್ರಿ ಅಂತಾರೆ. ಬರ್ರಿ ಕೆಳಗೆ ಹೋಗುಮಂತ, ಯಾಕಂದ್ರೆ ಈಗ ಹೋಗಿ ಮತ್ತೆ ನಾಷ್ಟ ಮಾಡಿ ನೆಕ್ಸ್ಟ್ ಡ್ಯೂಟಿ ರೆಡಿ ಆಗ್ಬೇಕು. ಎರಡು ಗಂಟೆ ಡ್ಯೂಟಿ ಐತಿ, ಇಲ್ಲಿ ಹನ್ನೆರಡು ಗಂಟೆಗೆ ಬಿಟ್ಟರೆ ಎರಡು ಗಂಟೆಗೆ ಹೋಗಿ ಮುಟ್ತೀವಿ. ಬಾಪು.
ಅವ್ರು ಅವರು ಬಿಸ್ಲಾಗ ಹಾಕತ್ತಾರ. ಉಪ್ಪಿಟ್ಟು ಉಪ್ಪಿಟ್ಟು.
ಬರ್ರಿ ಈಗ ದೇವ್ರ ಪೂಜೆ ಮಾಡುವಂತ. ನೋಡ್ರಿ ಇವತ್ತೇನು ಶನಿವಾರ ಐತಿ, ಏನು ತಿಕ್ಕಂಗಿಲ್ಲ, ಸುಮ್ಮ ಅಷ್ಟೇ ಬಡ ಬಡ ತೊಳೆದು ಪೂಜೆ ಮಾಡೋಣ ಬರ್ರಿ. ಇಲ್ಲಿ ನಮ್ಮ ಮನೆಯೊಳಗೆ ನೋಡ್ರಿ ಮನೆ ದೇವರ ಸೇವ ರೇವಣ ಸಿದ್ದೇಶ್ವರ. ಸೋಮವಾರ ತಿಕ್ತಾರ, ಆಮೇಲೆ ಶುಕ್ರವಾರ ಏನೈತಿ ಬನಶಂಕರಿ, ಬನಶಂಕರಿಗೆ ಇದು ಮಾಡ್ತಾರೆ. ಎಲ್ಲ ನಮ್ಮೂರಾಗ ಬಾಗೇವಾಡ್ಯಾಗ ಬಿಜಾಪುರದಾಗ ಮಂಗಳವಾರ ಈರಣ್ಣ ವಾರ ಐತಿ, ಇಲ್ಲಿ ಸೋಮವಾರ ಮಾಡ್ತಾರೆ. ನಾವು ಮಂಗಳವಾರ ಮಾಡ್ತೀವಿ, ಇಲ್ಲಿ ಸೋಮವಾರ ಮಾಡ್ತಾರೆ ಅವರು. ಯಾಕಂದ್ರೆ ರೇವಣ ಸಿದ್ದೇಶ್ವರ ಮನೆ ದೇವರ ಇಲ್ಲಿ ತವ್ರ ಮನೆದು, ಹಾಗಾಗಿ ಅವಾಗೆ ಮಾಡ್ತಾರೆ ನೋಡಿ. ಬರ್ರಿ ಪಟ್ ಪಟ್ ಪೂಜೆ ಮಾಡಿ ನೆಕ್ಸ್ಟ್ ಪೂಜೆ ಆಗೋಣ ಸಿಗ್ತೀರಂತ. ನೋಡ್ರಿ ನನ್ನ ಪೂಜೆ ಕಂಪ್ಲೀಟ್ ಆಯಿತು. ದೇವ್ರ ಮುಂದೆ ಹಾಕಕ್ಕ ಸಿಂಪಲ್ ರಂಗೋಲಿ ನೋಡುದು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತೈತಿ. ಸುಮ್ಮನೆ ನಾ ಮಾಡ್ಕೊಂಡಂತೆ ಶೇರ್ ಮಾಡ್ಕೊಂಡೆ. ನಮ್ಮ ಮನ್ಯಾಗ ಬಸವನಪ್ಪನ ಬಾಗೇವಾಡಿ ಬಸವನಪ್ಪನ ಊರಾಗ ಬಸವನಪ್ಪ ಇಟ್ಟದ ನೋಡ್ರಿ ಇಲ್ಲಿ. ಎಷ್ಟು ಬಸವನಪ್ಪ ಅದ ನೋಡ್ರಿ ಇಲ್ಲಿ ನಮ್ಮ ಮನ್ಯಾಗ. ಒಂದು ಎರಡು ಮೂರು ನಾಲ್ಕು ಬಸವನಪ್ಪಗಳು ಅದಾವ ನೋಡ್ರಿ.
ದೇವ್ರ ಪೂಜೆ ಮಾಡಿದ್ಮೇಲೆ ದೇವ್ರುಗಳು ಹೂವು ಇದ್ರೆ ಒಂಥರ ಚಂದ ಅನಿಸ್ತೈತೆ ನೋಡ್ರಿ. ಇವು ನೋಡ್ರಿ ಹೊಳೆ ಕ ಹೊಳೆ ಕಲ್ಲುಗಳು ಅವಾಗಿನ ತಂದಿದ್ದು, ಇನ್ನೂ ತನ ಆದ್ರೂ ಪೂಜೆ ಮಾಡ್ತಾರೆ ಮನ್ಯಾಗ ಇಟ್ಟು. ನಮ್ಮ ಅಜ್ಜಿ ಕೊಟ್ಟಿರ್ತಿವಿ ಕಲ್ಲುಗಳು. ನೋಡ್ರಿ ಕಂಪ್ಲೀಟ್ ಆಯ್ತು ನನ್ನ ಪೂಜೆ ಎಲ್ಲ. ನೋಡ್ರಿ ಎಲ್ಲಾರು ನಾಷ್ಟ ಮಾಡತ್ತೀವಿ, ನಾಷ್ಟ ಮಾಡಿ ಬರ್ರಿ ಪಿರಪಿ ಬರ್ರಿ. ಎಲ್ಲಾರು ಉಪ್ಪಿಟ್ಟ ಸೋಡಾ ನಾಷ್ಟ ಮಾಡತ್ತೀವಿ, ನಾಷ್ಟ ಮಾಡಿ ಬರ್ರಿ.
Two hours later.
Time ಹನ್ನೆರಡು ಗಂಟೆ ಆಯ್ತು, ಹೋಗೊಂಬರ್ರಿ. ಇನ್ನ ಹೋಗಿ ಮತ್ತೆ ಬಸ್ ಹಿಡ್ಕೊ ಬಸ್ ಹಿಡ್ಕೊಂಡು ಹೋಗ್ಬೇಕಾದ್ರೆ ಎರಡು ಅವರ್ ಆಗತ್ತೆ. ಅಲ್ಲಿ ಬಸ್ ಸಿಗ್ಬೇಕು. ಮತ್ತು ಮೊದಲೇ ಮತ್ತು ಬಿಸಿಲು ಒಂದು ಐತಿ, ವೀಕೆಂಡ್ ಇರ್ತದೆ. ವೀಕೆಂಡಿಗೆ ನೋಡ್ರಿ ಫುಲ್ ರಶ್ ಇರ್ತಾವೆ, ಮತ್ತು ಉಳ್ಕೋ ದಿನ ಅಷ್ಟು ಇರಂಗಿಲ್ಲ. ನೋಡಂಬರ್ರಿ ಪಟ್ ಪಟ್ ಬಸ್ ಹತ್ತಿ ಹೋಗು. ಮತ್ತು ಚಿನ್ನೂ ಆಲ್ರೆಡಿ ರೆಡಿಯಾಗಿ ನಿಂತ ನೋಡ್ರಿ, ಹೋಗುಂಬಾ ಮಾತೆ. ಮತ್ತೆ ಎರಡು ಗಂಟೆ ಡ್ಯೂಟಿ ಹೋಗ್ಬೇಕು. ಬಂದಪ್ಪ ಕೊಡು. ಹಾಂ ಹಾಗೆ ಮಾಡು, ಹಾಗೆ ಮಾಡು. ಈಕೆ ಈಗ ನೋಡ್ರಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮ ತಂಗಿ ಬಂದು ಬಿಡಾಕ್ ಬಂದಿದ್ಲು, ಆಕಿ ಬಿಟ್ಲು. ಈಗ ಬಸ್ ಬರೋದಕ್ಕೆ ಬಂದೇ ಬಿಡ್ತು ನೋಡ್ರಿ. ಹಂಗಾಗಿ ಸ್ವಲ್ಪ ಕಲ್ಲಂಗಡಿ ತಿಂದು ಹತ್ತಿದ್ವಿ ಬಸ್. ನೋಡ್ರಿ ಈಗ ಎಷ್ಟು ಹನ್ನೆರಡುವರೆ ಆಯಿತು, ಹನ್ನೆರಡುವರೆ ಪೋನೆ ಒಂದು ಆಯ್ತು ನೋಡ್ರಿ. ಹೋಗ್ಬೇಕಾದ್ರೆ ಎರಡು ಗಂಟೆ ಆಗೇ ಬಿಡ್ತೈತಿ. ಮನೆಗೂ ಹೋಗೋದಾಗಂಗಿಲ್ಲ, ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬಿಡ್ತೀನಿ. ಮನೆಯವ್ರು ಬಂದು ವೇಟ್ ಮಾಡ್ತೀನಿ ಅಂತ ಹೇಳ್ಯಾರ ಇದಕ್ಕೆ ಬಸ್ ಸ್ಟ್ಯಾಂಡಿಗೆ. ನೋಡ್ರಿ ಈಗ ಹೊಂಟ್ವಿ. ನಮ್ಮ ಬಸವೇಶ್ವರ ಸರ್ಕಲ್ ನೋಡ್ರಿ ಎಷ್ಟು ಚಂದ ಕಾಣತ್ತ ಬಾಗೇವಾಡಿ ಬಸವೇಶ್ವರ ಸರ್ಕಲ್. ಬರೀ ಇನ್ನೇನು ಒನ್ ಅವರ್ ಹೋಗಿ ಮುಟ್ತೀವಿ. ಚಿನ್ನು ಅಂತೂ ಮಲ್ಕೊಂಬಿಟ್ಟಾರ ನೋಡ್ರಿ. ಅವ ಬಸ್ ಹತ್ತಿದ ತಕ್ಷಣ ಆಯ್ತು ನಿದ್ದೆನೇ ಬರ್ತಾರೆ ಅವನಿಗೆ. ಅದ್ರ
One hour later.
Bijapur ಬಂತು ನೋಡ್ರಿ. ಇಷ್ಟೊತ್ತನ ಮಲ್ಕೊಂಡಿದ್ವಿ ಚಿನ್ನು ನಾನು. ಒಂದು ಸ್ವಲ್ಪ ಹೊತ್ತು ಅವಾಗ ಈ ಗಾಳಿಗೆ ಏನೈತಿ ನಿದ್ದೆ ಬಂದಿತ್ತು ನೋಡ್ರಿ. ಚಿನ್ನುಗಂತೂ ಅವಾಗೇ ಮಲ್ಕೊಂಬಿಟ್ಟಿದ್ದ. ಒಂದು ಹತ್ತು ನಿಮಿಷ ಬತ್ ಬಸ್ ಹತ್ತನ ಮಲ್ಕೊಂಡು ಬಿಟ್ಟ ನೋಡ್ರಿ. ಈಗ ಸ್ವಲ್ಪ ಹೊತ್ತು ಎದ್ದು ಇನ್ನೇನು ಮತ್ತೆ ಹೋಗೋಣ, ನೆಕ್ಸ್ಟ್ ಕಂಟಿನ್ಯೂ ಡ್ಯೂಟಿಗೆ ಹೋಗೋದಾಗುತ್ತೆ. ಈ ಇದಕ್ಕೆ ನೋಡ್ರಿ ಬಿಸಿಲಿಗೆ ಒಂದು ಸ್ವಲ್ಪ ಗಾಳಿ ಬಂತಂದ್ರೆ ಸಾಕು ನಿದ್ದೆ ಬಂದ್ಬಿಡ್ತೈತಿ. ಬರ್ರಿ ನಾ ಬೈಪಾಸಿಗೆ ಅದೀವಿ. ಇನ್ನು ಹೋಗಿ ಇಲ್ಲಿಂದ ಹೋಗಿ ಬಿಜಾಪುರಕ್ಕೆ ಬರೋದು, ಬಿಜಾಪುರ ಬರೋದು ದೊಡ್ಡದಾಗಲ್ಲ, ಬಿಜಾಪುರ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾದ್ರೆ ಅಲ್ಲೇ ಒಂದು ಟ್ವೆಂಟಿ ಮಿನಿಟ್ಸ್ ಹೋಗುತ್ತೆ ನೋಡ್ರಿ. ಬರ್ರಿ ಇಲ್ಲಿಂದ ಹೋಗಿ ನಮ್ಮ ಮನೆಯವ್ರು ಬಂದು ವೇಟ್ ಮಾಡಾಕತ್ತೀನಿ ಅಂತಂದಿರು ಕಾಲ್ ಮಾಡಿದ್ನಾಗ. ಅಲ್ಲಿಂದ ಹೋಗಿ ಮತ್ತು ನಮ್ಮ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಅಲ್ಲೇ ಇಪ್ಪತ್ತು ನಿಮಿಷ ಆಗುತ್ತೆ. ಬರ್ರಿ ಹೋಗೋ ಮತ್ತೆ ಹೋಗಿ ಪಟ್ ಪಟ್ ಡ್ಯೂಟಿಗೆ ಹೋಗ್ಬೇಕು. ಡ್ಯೂಟಿ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬಿಡ್ತೀನಿ, ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಮತ್ತು ಮನೆಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಹೋಗಕ್ಕೆ ಆಗಂಗಿಲ್ಲ, ಈಗ ಆಲ್ರೆಡಿ ಟೈಮ್ ಆಗೈತಿ. ಬರೀ ಡೈರೆಕ್ಟ್ ಇಲ್ಲಿ ಬಸ್ ಸ್ಟ್ಯಾಂಡ್ಲಿಂದ ನಮ್ಮ ಮನೆಗೆ ಅಲ್ಲಿ ಸ್ವಲ್ಪ ಬಸ್ ಸ್ಟ್ಯಾಂಡಾಗ ಇಳಿದು ಸ್ವಲ್ಪ ಏನರ ಕುಡಿದು ಡೈರೆಕ್ಟ್ ನೋಡ್ರಿ ಡ್ಯೂಟಿಗೆ ಹೋಗೋದಾಗತ್ತೆ.
ಈಗ ನೋಡ್ರಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಕಬ್ಬಿನ ಹಾಲು ಕುಡಿಬೇಕಂತ ಇಲ್ಲಿ ಬಂದು ನಿಂತೀವಿ. ಯಾವಾಗಲೂ ನೋಡು ನಾ ಮುಂದೆ ಬಂದ್ರು ಇಲ್ಲೇ ಕುಂತಿರ್ತೀನಿ, ನಮ್ಮ ಮನೆಯವ್ರು ಅಡ್ವಾನ್ಸ್ ಬಂದು ವೇಟ್ ಮಾಡಿದ್ರು ಇಲ್ಲೇ ಕುಂತಿರ್ತಾರೆ. ಹಾಗಾಗಿ ಜಾಸ್ತಿ ಇಲ್ಲೇ ರೂಢಿ ಆಗ್ಬಿಟ್ಟದ, ಇಲ್ಲೇ ಕಬ್ಬಿನ ಹಾಲು ಕುಡ್ಕೊಂಡು ಕೂತಿರ್ತೀವಿ. ಈ ಚಿನ್ನು ನಾವು ಕುಡಿಯಾಕತ್ತೀವಿ, ಇನ್ನೇನು ಅವ್ರ ಪಪ್ಪ ಬರ್ತಾರೆ. ಅವ್ರು ಬಂದ ತಕ್ಷಣ ಅವ್ರೊಂದು ಗ್ಲಾಸ್ ಕುಡಿದು ನೆಕ್ಸ್ಟ್ ಹೋಗ್ತೀವಿ ನೋಡ್ರಿ. ಟೈಮ್ ಆಗೈತೆ ಆಲ್ರೆಡಿ, ಎಷ್ಟು ಎರಡು ಎರಡಕ್ಕೆ ಹತ್ತು ನಿಮಿಷ ಕಡಿಮೆ ಇತ್ತು ನೋಡಿ. ಅವ್ರ ಪಪ್ಪನೂ ಬಂದರು, ಅವ್ರಿಷ್ಟು ಕಬ್ಬಿನ ಹಾಲು ಕುಡಿಯತ್ತಾರ. ಅವ್ರ ಪಪ್ಪ ನೋಡಿದ್ರೆ ಖುಷಿನೇ ಖುಷಿ ನೋಡ್ರಿ ಚಿನ್ನುಗ. ಅವ್ರು ನಾ ಎಷ್ಟು ಮಾಡಿದ್ರು ಅಷ್ಟೇ, ಮತ್ತು ಅವ್ರ ಪಪ್ಪ ಬಂದಂದ್ರೆ ಅಷ್ಟಿದು. ಯಾಕಂದ್ರೆ ಪಪ್ಪ ಅವಂಗೆ ಒಟ್ಟ ಹೊಡ್ಯಂಗಿಲ್ಲ, ಜಾಸ್ತಿ ಬೆದರ್ಸಂಗಿಲ್ಲ. ಹಂಗಾಗಿ ಅವನ ಮ್ಯಾಗ ಭಾಳ ಪ್ರೀತಿ ಅವರು. ನಾವು ಎಷ್ಟು ಪ್ರೀತಿ ಮಾಡಿದ್ರು ಕಮ್ಮಿ ತಾಯಿಗಳು. ತಂದೆಗಳು ನೋಡಿದ್ರೆ ಫುಲ್ ಇದು ಆಗ್ಬಿಡುತ್ತೆ ನೋಡ್ರಿ ಹುಡುಗರಿಗೆ. ಬರ್ರಿ ಫುಲ್ ಬಿಸಿಲಾಗ್ಬಿಟ್ಟೈತಿ, ಕಬ್ಬಿನ ಹಾಲು ಕುಡ್ದು ಹೊಂಟಿವಿ. ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಎರಡು ಹತ್ತು ಎರಡು ಹದಿನೈದು ಆಗುತ್ತೆ. ಮತ್ತು ಹೋದ ತಕ್ಷಣ ಮತ್ತೆ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ನೋಡ್ರಿ ನಾವು ಹಾಸ್ಪಿಟ್ಲ್ ಬಂತು, ಬರ್ರಿ ಒಳಗಡೆ ಹೋಗೋಮಂತ. ಒಳಗೆ ಹೊಡ್ದ್ವಿ ಅಂದ್ರೆ ಮುಗೀತಿ, ನೆಕ್ಸ್ಟ್ ರಾತ್ರಿ ಒಂಬತ್ತು ಗಂಟೆಗೆ ಹೊರಗೆ ಬರೋದು.
Seven hours later.
ನೋಡ್ರಿ ರಾತ್ರಿ ಎಷ್ಟು ಹನ್ನೊಂದುವರೆ ಆಗೈತಿ. ಡ್ಯೂಟಿಲಿಂದ ಡೈರೆಕ್ಟ್ ಮನೆಗೆ ಬಂದೆ ನೋಡ್ರಿ, ಅಲ್ಲೇ ಬಿಟ್ಟಿದ್ರು. ಇನ್ನೇನು ಮಲ್ಕೋತಿ. Okay bye, good night.